ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಆತ್ಮೀಯ Kannada astro media ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ಹೊಸ ವರ್ಷ ಬರ್ತಾ ಇದೆ, ಎರಡು ಸಾವಿರದ ಇಪ್ಪತ್ತಾರನೇ ಮಹಾವರ್ಷ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾವು ಯುಗಾದಿಗೆ ಈ ಒಂದು ಹೊಸ ವರ್ಷವನ್ನು ಆಚರಣೆ ಮಾಡ್ತೀವಿ. ಆದರೆ ಇಂಗ್ಲೀಷ್ ಕ್ಯಾಲೆಂಡರಲ್ಲಿ ಯಾವಾಗ ಡಿಸೆಂಬರ್ ಮೂವತ್ತೊಂದು ಮುಗಿದು ಜನವರಿ ಫಸ್ಟ್ ಸ್ಟಾರ್ಟ್ ಆಗುತ್ತೋ ಅವತ್ತೇ ಹೊಸ ವರ್ಷ. ಆ ಲೆಕ್ಕದಲ್ಲಿ ನೋಡೋಕ್ಕೆ ಹೋದರೆ ಈ ಎರಡು ಸಾವಿರದ ಇಪ್ಪತ್ತಾರು ಈ ಎರಡು ಸಾವಿರದ ಇಪ್ಪತ್ತಾರು ಅಂತಕ್ಕಂಥದ್ದು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ಒಂದು ವರ್ಷ. ಈ ಒಂದು ವರ್ಷದ ಒಂದು ಸಂಖ್ಯೆ ಒಂದಾಗಿರುತ್ತೆ ಅಂತ ಹೇಳಿದರೆ ಎರಡು ಸಾವಿರದ ಇಪ್ಪತ್ತಾರು ನಾವು ಒಟ್ಟು ಕೂಡಿದಾಗ ಒಂದನೇ ಸಂಖ್ಯೆ ಬರುತ್ತೆ. ಒಂದನೇ ಸಂಖ್ಯೆ ಬಂದು ಸೂರ್ಯನ ಒಂದು ಸಂಖ್ಯೆ ಆಗಿರುತ್ತೆ. ಈ ಒಂದನೇ ಸಂಖ್ಯೆಯಲ್ಲಿ ಬಹಳ ವಿಶೇಷವಾಗಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಸೂರ್ಯನನ್ನೇ ನಾವು ರಾಜನಾಗಿ ಇಟ್ಕೊಂಡು ಆತನ ಮೇಲೆ ಸಂಖ್ಯಾಶಾಸ್ತ್ರದ ಪ್ರಕಾರ ಒಂದು ಭವಿಷ್ಯವನ್ನು ನಿರ್ಣಯ ಮಾಡ್ತೀವಿ. ಆದರೆ ಜ್ಯೋತಿಷ್ಶಾಸ್ತ್ರದಲ್ಲಿ ನಮಗೇನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಯುಗಾದಿಗೆ ಯಾವ ಒಂದು ದಿನ ಪ್ರಾರಂಭ ಆಗುತ್ತೋ ಆ ದಿನದ ಅಧಿಪತಿನೇ ವಿಶೇಷವಾಗಿ ಅಧಿಪತಿ ಆಗ್ತಾನೆ. ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಾವು ವಿಶೇಷವಾಗಿ ಅದ್ಭುತವಾಗಿರ್ತಕ್ಕಂಥ ನಮ್ಮ ಒಂದು ವರ್ಷ ಅಂತ ಹೇಳಿದಾಗ ನಾವು ಏನನ್ನು ಮಾಡಿದ್ರೆ ಇದಕ್ಕೆ ಅದೃಷ್ಟ ಬರುತ್ತೆ ಅಂದರೆ ನಮಗೆ ಅದೃಷ್ಟ ಬರುತ್ತೆ. ಎರಡು ಸಾವಿರದ ಇಪ್ಪತ್ತಾರು ಇಡೀ ವರ್ಷದಲ್ಲಿ ನಾವು ಚೆನ್ನಾಗಿ ಅನುಕೂಲವಾಗಿರಬೇಕು, ಒಳ್ಳೆಯ ಸುಖವಾಗಿ ಸಂತೋಷವಾಗಿರಬೇಕು, ಅಂತಹ ಒಂದು ಕೆಲಸ ಏನು ಮಾಡಬೇಕು ನಾವು ಅಂತಕ್ಕಂಥದ್ದು ಇವತ್ತು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನಾವು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ತೊಂದರೆಗಳನ್ನ ಪಟ್ಟಿದ್ದೀವಿ, ಅನೇಕ ಸುಖಗಳನ್ನು ಕೂಡ ಪಟ್ಟಿದ್ದೀವಿ. ಅನೇಕ ಕೆಲಸಗಳಲ್ಲಿ ನಮಗೆ ಒಳ್ಳೆಯದು ಆಗಿದೆ, ಅನೇಕ ಕೆಲಸಗಳಲ್ಲಿ ತೊಂದರೆ ಕೂಡ ಆಗಿದೆ. ಆದರೆ ಈ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲ ಆಗಬೇಕು ಅಂದರೆ, ಬಹಳ ಒಂದು ಅದ್ಭುತವಾಗಿರ್ತಕ್ಕಂಥ ಫಲ ನಿಮಗೆ ಸಿಗಬೇಕು ಅಂದರೆ ನೀವೇನು ಮಾಡಬೇಕು ಅಂತಕ್ಕಂಥ ವಿಚಾರ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನೋಡಿ. ಮೊದಲಿಗೆ ನಾನು ನಿಮಗೆ ಮೂರು ಕೆಲಸಗಳನ್ನ ಹೇಳ್ತೀನಿ. ಆ ಮೂರು ಕೆಲಸಗಳನ್ನ ನೀವು ಈ ಒಂದು ವರ್ಷದ ಪ್ರಾರಂಭದಲ್ಲೇ ಮಾಡಿದರೆ ನಿಮಗೆ ಅದೃಷ್ಟ ಅಂತಕ್ಕಂಥದ್ದು ಬರುತ್ತೆ. ಅದರಲ್ಲಿ ಮೊದಲನೇ ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಒಂದು ಹಿಡಿ ಉಪ್ಪನ್ನು ಒಂದು ಹಿಡಿ ಉಪ್ಪನ್ನು ಎಡಗೈಲಿ ಇಟ್ಕೊಂಡು ಶಿವನ ಮಹಾಮಂತ್ರ ಓಂ ನಮಃ ಶಿವಾಯ ಶಿವಪಂಚಾಕ್ಷರಿ ಮಹಾಮಂತ್ರವನ್ನು ಸಾವಿರದ ಎಂಟು ಸರಿ ಜಪ ಮಾಡಿ ಅದನ್ನು ಒಂದು ಬಕೆಟ್ ನೀರಿನಲ್ಲಿ ಹಾಕಿ ಅದು ಕರಗಿದ ಮೇಲೆ ಆ ನೀರನ್ನು ಈ ಹಸಿರು ಹುಲ್ಲು ಇರ್ತಕ್ಕಂಥ ಜಾಗದ ಮೇಲೆ ಆ ನೀರನ್ನು ನೀವು ಹಾಕ್ಬಿಡೋದು. ಈ ಒಂದು ಮಂತ್ರವನ್ನು ಮಾಡಿದ ಮೇಲೆ ಆ ಎಡಗೈಲಿ ಇಟ್ಕೊಂಡಿರ್ತಕ್ಕಂಥ ಉಪ್ಪನ್ನು ಮೂರು ಸಲ ನಿಮ್ಮ ತಲೆ ಮೇಲೆ ಸುತ್ತಬೇಕು, ಬಲಗಡೆ ಮೂರು ಸಲ ಎಡಗಡೆ ಸುತ್ತಬೇಕು, ಮತ್ತು ತಲೆಯಿಂದ ಕೆಳಗಡೆ ತನಕ ಮೂರು ಸಲ ಎಳೆ ತೆಗೆದು ಅದನ್ನು ನಾವು ಬಕೆಟ್ಗೆ ಹಾಕಬೇಕು. ಸಣ್ಣದಾಗಿರ್ತಕ್ಕಂಥ ಒಂದು ಬಕೆಟ್ ಇಟ್ಕೊಳ್ಳಿ. ಆ ಬಕೆಟಲ್ಲಿ ಇರುವಂತಹ ಆ ಉಪ್ಪು ನಿಮಗೆ ಕರಗಬೇಕು. ಆದರೆ ಈ ಇಟ್ಕೊಳ್ಳುವಂಥ ಉಪ್ಪು ಬಂದು ನೀವು ಅದು ಕಲ್ಲಾಗಿರಬೇಕು, ಕಲ್ಲುಪ್ಪಾಗಿರಬೇಕು, ಅಥವಾ ರಾಕ್ ಸಾಲ್ಟ್ ಅಂತ ಹೇಳ್ತೀವಿ, ಅದಾದರೂ ಪರವಾಗಿಲ್ಲ. ಪುಡಿ ಉಪ್ಪನ್ನು ಯಾವತ್ತೂ ಬಳಸಬೇಡಿ. ಕಲ್ಲು ಕಲ್ಲಾಗಿರುವಂಥ ಉಪ್ಪನ್ನು ತಗೊಂಡು ನೀವು ಈ ಒಂದು ತಂತ್ರವನ್ನು ಬಳಸಿ. ಇದು ಮೊದಲನೇ ಒಂದು ನಿಮಗೆ ಅನುಕೂಲವಾಗುವಂಥ ಒಂದು ತಂತ್ರ. ಇನ್ನು ಎರಡನೇದಾಗಿ, ಈ ವರ್ಷದಲ್ಲಿ ವಿಶೇಷವಾಗಿ ಅಷ್ಟಮಿಗಳ ದಿನ, ಅಂದರೆ ಜನವರಿಲಿ, ಫೆಬ್ರವರಿಲಿ, ಮಾರ್ಚಲ್ಲಿ, ಏಪ್ರಿಲಲ್ಲಿ ಎಲ್ಲ ಅಷ್ಟಮಿಗಳು ಬರುತ್ತೆ. ಆ ಅಷ್ಟಮಿ ದಿವಸ ಕಾಲಭೈರವನಿಗೆ ನೀವು ಕುಂಬಳಕಾಯಿ ದೀಪವನ್ನು ಹಚ್ಚೋದು, ಕಾಲಭೈರವನಿಗೆ ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮಾಡೋದು. ಅವತ್ತಿನ ದಿವಸ ಸೋಪು ಶಾಂಪು ಏನು ಇಟ್ಕೊಳ್ದೇನೆ ಅಂಟುವಾಳಕಾಯಿ ಅಥವಾ ಸೀಗೆಕಾಯಿ ಅಥವಾ ಎಳ್ಳೆಣ್ಣೆ ತಲೆಗೆ ಇಟ್ಕೊಂಡು, ಅಥವಾ ಲಿಂಬೆಹಣ್ಣಲ್ಲಿ, ಲಿಂಬೆಹಣ್ಣು ಭಾರಿ ಶುದ್ಧವಾಗಿರುತ್ತೆ, ಆ ಲಿಂಬೆಹಣ್ಣಲ್ಲಿ ಮೈಕೈಯೆಲ್ಲ ಉಜ್ಜಿಕೊಂಡು ಸ್ನಾನ ಮಾಡುವಂಥದ್ದು. ಇದನ್ನು ಮಾಡಿದಾಗ ನಿಮ್ಮಲ್ಲಿರುವಂಥ ಸಮಸ್ತ ದೋಷಗಳು ಕ್ಲಿಯರ್ ಆಗಿ ನೀವು ವಿಶೇಷವಾಗಿರ್ತಕ್ಕಂಥ ಒಂದು ಅನುಕೂಲವನ್ನು ನೀವು ಪಡಿತೀರ. ಇದನ್ನು ನೀವು ಪ್ರತಿ ಅಷ್ಟಮಿಗೆ ಮಾಡಬೇಕು. ಆವಾಗ ಏನಾಗುತ್ತಂದರೆ ನಿಮಗೆ ಇರುವಂತಹ ದೃಷ್ಟಿ ದೋಷಗಳಿರಲಿ, ಅಥವಾ ನಿಮಗೆ ಇರುವಂತಹ ಯಾವುದಾದ್ರೂ ಇತರೆ ದೋಷಗಳಿರಲಿ, ಅಥವಾ ಯಾವುದಾದ್ರೂ ತೊಂದರೆಗಳಿರಲಿ, ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ. ಈ ಎರಡು ತಂತ್ರ ನೀವು ಮಾಡಿಬಿಟ್ರೆ ಈ ವರ್ಷದಲ್ಲಿ ನಿಮಗೆ ಮಹಾ ಅದೃಷ್ಟ ಬರುತ್ತೆ. ಮಾಡಿ ನೋಡಿ. ನಮಸ್ಕಾರ.